ನಮಸ್ಕಾರ ಸ್ನೇಹಿತರೆ, ರಾಕಿಂಗ್ ಸ್ಟಾರ್ ಯಶ್ ಅವರ ಟಾಕ್ಸಿಕ್ ಟೀಸರ್ ಸೋಷಿಯಲ್ ಮೀಡಿಯಾದಲ್ಲಿ ಹೊಸ ಸಂಚಲನ ಸೃಷ್ಟಿಸಿದೆ. ಯಶ್ ಅವರ ಹೊಸ ಲುಕ್ ಒಂದೆಡೆಯಾದರೆ, ಟೀಸರ್ನಲ್ಲಿ ಬಂದು ಹೋಗುವ ಒಬ್ಬ ವಿದೇಶಿ ನಟಿ ಈಗ ಎಲ್ಲರ ಕುತೂಹಲಕ್ಕೆ ಕಾರಣವಾಗಿದ್ದಾರೆ. ಯಶ್ ಜೊತೆ ಆಪ್ತವಾಗಿ ಕಾಣಿಸಿಕೊಂಡ ಆ ನಟಿ ಯಾರು ಗೊತ್ತಾ? ಅವರೇ Natalie burn. ಇವರು ಯಾರು, ಇವರ ಹಿನ್ನೆಲೆ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಶೇಷ ಅಂದರೆ ನ್ಯಾಟಲಿ ಅವರು ಈ ಸಿನಿಮಾದಲ್ಲಿ ಕೇವಲ ನಟಿ ಮಾತ್ರವಲ್ಲ, ಈ ಚಿತ್ರದ ಪ್ರೊಡ್ಯೂಸರ್ ಲಿಸ್ಟ್ನಲ್ಲೂ ಇವರ ಹೆಸರಿದೆ. ಅಂದರೆ ಟಾಕ್ಸಿಕ್ ಸಿನಿಮಾ ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗೋದ್ರಲ್ಲಿ ಇವರ ಪಾತ್ರ ದೊಡ್ಡದಿದೆ. ಬ್ಯಾಲೆ ಡ್ಯಾನ್ಸರ್, ಇವರು ವಿಶ್ವವಿಖ್ಯಾತ ರಾಯಲ್ ಬ್ಯಾಲೆ ಸ್ಕೂಲ್ನಲ್ಲಿ ತರಬೇತಿ ಪಡೆದಿದ್ದಾರೆ. ಆಕ್ಷನ್ ಸ್ಟಾರ್, ಇವರಿಗೆ ಸಮರಕಲೆ, ಮಾರ್ಷಿಯಲ್ ಆರ್ಟ್ಸ್ ಗೊತ್ತು. ಹಾಗಾಗಿ ಸಿನಿಮಾಗಳಲ್ಲಿ ತಮ್ಮ ಸ್ಟಂಟ್ಗಳನ್ನು ತಾವೇ ಮಾಡುತ್ತಾರೆ. ಹಾಲಿವುಡ್ ಪಯಣ. ಹಾಲಿವುಡ್ನ ದೊಡ್ಡ ಸಿನಿಮಾಗಳಾದ the ಎಕ್ಸ್ಪ್ಯಾಂಡಬಲ್ಸ್ 3, ಮೆಕ್ಯಾನಿಕ್ ಮತ್ತು ಬ್ಲ್ಯಾಕ್ ಆಡಮ್ ಚಿತ್ರಗಳಲ್ಲಿ ಇವರು ನಟಿಸಿದ್ದಾರೆ. ಈಗ ಮೊದಲ ಬಾರಿಗೆ ಇಂಡಿಯನ್ ಸಿನಿಮಾ ಇಂಡಸ್ಟ್ರಿಗೆ, ಅದು ನಮ್ಮ ಯಶ್ ಅವರ ಸಿನಿಮಾ ಮೂಲಕ ಎಂಟ್ರಿ ಕೊಡ್ತಿದ್ದಾರೆ. ಟಾಕ್ಸಿಕ್ ಸಿನಿಮಾದಲ್ಲಿ ನಯನತಾರ, ಕಿಯಾರಾ ಅಡ್ವಾಣಿ ಅವರಂತಹ ದೊಡ್ಡ ತಾರಾಬಳಗವೇ ಇದೆ. ಈಗ Natalie burn ಸೇರ್ಪಡೆಯಾಗಿರುವುದು ಚಿತ್ರದ ತೂಕವನ್ನು ಮತ್ತಷ್ಟು ಹೆಚ್ಚಿಸಿದೆ. ಟೀಸರ್ನಲ್ಲಿ ಯಶ್ ಅವರ ಪಾತ್ರ ರಾಯಾ ಜೊತೆ ನ್ಯಾಟಲಿ ಅವರ ಕೆಮಿಸ್ಟ್ರಿ ನೋಡ್ತಿದ್ರೆ ಇವರಿಬ್ಬರ ನಡುವೆ ಕಥೆಯಲ್ಲಿ ದೊಡ್ಡ ಟ್ವಿಸ್ಟ್ ಇರೋದು ಖಚಿತ ಅನಿಸುತ್ತೆ. ಮಾರ್ಚ್ 19, 2026ಕ್ಕೆ ತೆರೆಗೆ ಬರಲಿರೋ ಈ ಟಾಕ್ಸಿಕ್ ಅಬ್ಬರ ಹೇಗಿರಲಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.